ಶ್ರೀ ಬ್ರಹ್ಮಶ್ರೀ ನಾರಾಯಣ ಗುರು ಬಹುಶಃ ಕರ್ನಾಟಕದಲ್ಲಿ ನಾವು ಅವರನ್ನು ಬ್ರಹ್ಮರ್ಷಿ ಹೇಳ್ತೇವೆ. ನೀವು ಕೇರಳಕ್ಕೆ ಹೋದರೆ ಅವರನ್ನು ಭಗವಾನ್ ಅಂತೇಳಿ ಅಲ್ಲಿಯ ಜನರು ಬಹಳ ಪ್ರೀತಿಯಿಂದ ಸಂಬೋಧನೆ ಮಾಡ್ತಾ ಇದ್ದಾರೆ. ಅವರು ಆಗಿನ ಕಾಲದಲ್ಲಿ ಆಗಿನ ಕಾಲದಲ್ಲಿ ಭಾರತದಲ್ಲಿ ಪ್ರಸಿದ್ಧವಾಗಿರುವಂಥ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಆಗಲಿ, ರವೀಂದ್ರನಾಥ್ ಠಾಗೋರ್, ನೋಬೆಲ್ ಪುರಸ್ಕೃತ ರವೀಂದ್ರನಾಥ್ ಠಾಗೋರ್ ಆಗಲಿ, ಆಮೇಲೆ ತಮಿಳುನಾಡಲ್ಲಿ ಸ್ವಾಭಿಮಾನಿ ಚಳವಳಿ ಅನ್ನು ಮಾಡಿದಂಥ ಪೆರಿಯಾರ್ ಆಗಲಿ, ಇವರೆಲ್ಲರೂ ಕೂಡ ಸ್ವಾಮೀಜಿಯವರನ್ನು ನೋಡಲು ವರ್ಕಲಕ್ಕೆ ಬಂದಿದ್ದರು. ಸೊ ಆಗ ನೀವು ಅದರ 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 ಅರ್ಥ ಅಂದರೆ ಸ್ವಾಮೀಜಿಯಲ್ಲಿ ಅಷ್ಟು ಗಾಢವಾದ ಪ್ರಭಾವ ಇಡೀ ಸಮುದಾಯದಲ್ಲಿತ್ತು. ಅವರು ಆವತ್ತು ಮಾಡಿದಂಥ ಕ್ರಾಂತಿ, ಸಾಮಾಜಿಕ ಕ್ರಾಂತಿ, ನವೋದಯ, ನವ ಉತ್ಥಾನ ಅಂತ ನಾವು ಕರಿತೇವೆ ಕೇರಳದ ನೂರು ವರ್ಷ ಹಿಂದೆ. ಆ ಕ್ರಾಂತಿಯಿಂದ ಕೇರಳದಂಥ ರಾಜ್ಯದಲ್ಲಿರುವಂಥ ಎಲ್ಲ ರೀತಿಯ ಜಾತಿ ವೈಷಮ್ಯಗಳು, ಜಾತಿ ಕಲಹಗಳು, ಮೇಲು ಕೀಳುಗಳು, ಅಸ್ಪೃಶ್ಯತೆಗಳು ಎಲ್ಲದಕ್ಕೂ ಕೂಡ ಒಂದು ವಿರಾಮವನ್ನು, ಅದನ್ನೊಂದು ಅದನ್ನೊಂದು ಅವರ ಮೌನ ಕ್ರಾಂತಿ ಮೂಲಕ ಒಂದು ಬದಲಾವಣೆಯನ್ನು, ಪರಿವರ್ತನೆ ತಂದ ಆ ಸ್ವಾಮೀಜಿಯವರು ಅವರು ಮಹಾತ್ಮ ಗಾಂಧಿ ಜೊತೆಗೆ ಎರಡು ದಿನ ಮಹಾತ್ಮ ಗಾಂಧಿ ಆ ಆಶ್ರಮದಲ್ಲಿದ್ದರು. ಆವಾಗ ಮಾಡಿದಂಥ ಅವರು ಸಂವಾದಗಳು ಅದೊಂದು ಇಷ್ಟು ಅವರಿಗೆ ಐತಿಹಾಸಿಕ ಸಂವಾದ. ಅದರಲ್ಲಿ ಎಲ್ಲ ರೀತಿಯ ಸಂಶಯಗಳನ್ನು ಮಹಾತ್ಮ ಗಾಂಧಿ, ವಿಶೇಷವಾಗಿ ಅವರಲ್ಲಿರುವಂಥ ಅಸ್ಪೃಶ್ಯತೆ ಬಗ್ಗೆ, ಅವರಲ್ಲಿರುವಂಥ ವರ್ಣ ನೀತಿಯ ಬಗ್ಗೆ ಇರುವಂಥ ಸಂಶಯಗಳನ್ನು ನಿವಾರಿಸಿದವರು ಶ್ರೀನಾರಾಯಣ ಗುರು ಅವರು. ಅದೇ ರೀತಿ ರವೀಂದ್ರನಾ ರವೀಂದ್ರನಾಥ್ ಠಾಗೂರ್ ಹೇಳಿದ್ರು, ನಾನು ಬಹಳ ಸಂತರನ್ನು ನೋಡಿದೆ, ಅದು ಈ ರೀತಿಯ ಸಂತರನ್ನು ನೋಡಲಿಲ್ಲ. ಅವರಿಗೆ ಕೂಡ ಅವರು ಬಹಳ ಪ್ರಭಾವವನ್ನು ಮಾಡಿದ್ದಾರೆ. ಅವರ ಆ ನೂರು ವರ್ಷ ಅವರೇನು ಸಂವಾದ ಮಾಡಿದ್ದಾರೆ ಮಹಾತ್ಮ ಗಾಂಧಿ ಮತ್ತು ಬ್ರಹ್ಮಶ್ರೀ ನಾರಾಯಣ ಗುರು, ಅದರ ಆ ಶತಮಾನೋತ್ಸವವನ್ನು ನಾವು ಇಲ್ಲಿ ಬಹಳ ಅದ್ಧೂರಿಯಿಂದ ಅದ್ವಿತೀಯವಾಗಿ ನಾವು ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. ಇದನ್ನು ಮಾರ್ಚ್ ತಿಂಗಳಲ್ಲಿ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಯವರು ಬಹಳ ವಿಜೃಂಭಣೆಯಿಂದ, ಬಹಳ ಅರ್ಥಪೂರ್ಣವಾಗಿ ದೆಹಲಿಯಲ್ಲಿ ಮಾಡಿ ಇದಕ್ಕೆ ಇದನ್ನು ಇದನ್ನು ಉದ್ಘಾಟಿಸಿದ್ದಾರೆ. ಈಗ ಕರ್ನಾಟಕದಲ್ಲಿ ಇದು ಇದರ ಉದ್ಘಾಟನೆಯನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ನಾಳೆ ಬಂದು ಉದ್ಘಾಟಿಸಲಿದ್ದಾರೆ. ಅವರ ಜೊತೆಗೆ ಸಾಕ್ಷಿಯಾಗಿ ಕ್ಯಾಬಿನೆಟ್ ಮಿನಿಸ್ಟರ್ಗಳಿದ್ದಾರೆ. ಆಮೇಲೆ ನೀವೆಲ್ಲರೂ ಕೂಡ ಅದಕ್ಕೆ ಸಾಕ್ಷಿಗಳಾಗಬೇಕು. ಮತ್ತು ಪೀಠಾಧಿಪತಿ ಶಿವಗಿರಿ ಮಠ, ಈ ನಮ್ಮ ಎಲ್ಲ ಬಹು ಸಮಾಜದ ಬಹುಜನ ಸಮಾಜದ ಪೀಠಾಪತಿ ಪೀಠಾಧಿಪತಿಯಾದ ಸಚ್ಚಿದಾನಂದ ಸ್ವಾಮಿಯವರು ಬರ್ತಾ ಇದ್ದಾರೆ. ಅವರ ಎಲ್ಲ ಮಾಡುವಂಥ ಈ ಸಂದೇಶಗಳನ್ನು, ಆಮೇಲೆ ಅವರ ಮಾತುಗಳನ್ನು, ಅವರು ಇಲ್ಲಿ ಒಂದು ಐತಿಹಾಸಿಕವಾದ ಒಂದು ಒಂದು ನಿರ್ಣಯಗಳನ್ನು ತಗೊಳ್ಳಿ, ಇದಕ್ಕೆಲ್ಲ ಸಾಕ್ಷಿಗಳಾಗಿ ತಾವು ಇರಬೇಕು. ತಮ್ಮ ಆಗಮನದಿಂದ ಈ ಸಭೆ ಇನ್ನೂ ಪುನೀತನಾಗಬೇಕಂತೇಳಿ ಈ ಸಂಘಟಕರ ಪರವಾಗಿ ನಾನು ಪಿ ವಿ ಮೋಹನ್ ಇದರ ಸಂಚಾಲಕತ್ವ ವಹಿಸಿಕೊಂಡಿದ್ದೇನೆ. ನಿಮ್ಮನ್ನೆಲ್ಲ ಬಹಳ ಆರ್ಥಿಕವಾಗಿ ಸ್ವಾಗತಿಸುತ್ತಿದ್ದೇನೆ.